ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಎಲ್ಲ ನನ್ನ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರಗಳು. ಪ್ರಥಮವಾಗಿ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ನನ್ನೆಲ್ಲ ವೀಕ್ಷಕರಿಗೆ ತಿಳಿಸ್ತಾ ಇದ್ದೇನೆ. ಈ ವಿಡಿಯೋದಲ್ಲಿ ಭಾಗ 1 ಸ್ವರ್ಣಗೌರಿ ಪ್ರತಿಷ್ಠಾಪನಾ ಸಮಯವನ್ನು ತಿಳಿಸ್ತಾ ಇದ್ದೇನೆ. ಪ್ರಮುಖವಾಗಿ ಗೌರಿ ಗಣೇಶ ಹಬ್ಬವನ್ನು 2 ದಿನಗಳಲ್ಲಿ ಆಚರಣೆಯನ್ನು ಮಾಡ್ತಾ ಇರೋವಂಥದ್ದು ಅತ್ಯಂತ ಪ್ರಮುಖವಾದಂತಹ ಸಮಯ. ಭಾದ್ರಪದ ಮಾಸದ ಶುಕ್ಲಪಕ್ಷೀಯ ತೃತೀಯ ತಿಥಿಯಲ್ಲಿ ಮಧ್ಯಾಹ್ನ 3 ಗಂಟೆಯವರೆಗೆ ತೃತೀಯ ತಿಥಿ ಇರುವಂಥದ್ದು. ಈ ಸಮಯದಲ್ಲಿ ಈ ದಿನ ಶುಕ್ರವಾರದ ದಿನ ನಾವು ಪೂಜೆಯನ್ನು ಮಾಡೋವಂಥದ್ದು ಅತ್ಯಂತ ಶುಭ ಫಲವಾಗಿರುವಂಥದ್ದು ಮತ್ತು ತುಂಬ ಅತ್ಯುತ್ತಮವಾದಂತಹ ಸಮಯ ಇದಾಗಿರುವಂಥದ್ದು. ನಾನು ಈ ಸಮಯಗಳನ್ನು ಮತ್ತು ಎಲ್ಲ ವಿಚಾರಗಳನ್ನು ಕೂಡ ಈ ಧರ್ಮಸಿಂಧು ಎಂಬ ಗ್ರಂಥದ ಮುಖೇನ ಆರಿಸಿ ಇದರಲ್ಲಿ ಸಂಕ್ಷಿಪ್ತವಾಗಿ ವಿವರಣೆಯನ್ನು ಕೊಟ್ಟಿರುವಂತಹ ರೀತಿಯಲ್ಲಿಯೇ ನಾನು ಈ ವಿಡಿಯೋವನ್ನು ಮಾಡಿ ಯಾವ ಸಮಯದಲ್ಲಿ ಶುಭ ಸಮಯ ಯಾವುದು, ಅತ್ಯುತ್ತಮ ಸಮಯ ಯಾವುದು, ಈ ಸಮಯವನ್ನು ನಾನು ನಿರ್ಧರಿಸಲಿಕ್ಕೆ ಸಾಧ್ಯ ಆಗಿರೋವಂಥದ್ದು ಆ ಧರ್ಮಸಿಂಧು ಅನ್ನೋ ಒಂದು ಪವಿತ್ರ ಗ್ರಂಥ ಮತ್ತು ಸಿಂಧೂರ ಸಿಂಧು, ಈ ನಿರ್ಣಯ ಸಿಂಧು ಅಥವಾ ಸಿಂಧೂರ ಸಿಂಧು ಅನ್ನೋ ಅಂಥ ಗ್ರಂಥದ ಮುಖೇನ ನಾನು ಈ ಮಾಹಿತಿಯನ್ನು ತಿಳಿಸ್ತಾ ಇರೋವಂಥದ್ದು. ನಾವು ಏಕಾಏಕಿ ಯಾವುದೋ ಸಮಯವನ್ನು ಬರೆದು ವಿಡಿಯೋವನ್ನು ಮಾಡೋ ಅಂಥದ್ದಿಲ್ಲ. ಗ್ರಂಥಗಳನ್ನು ಸಂಕ್ಷಿಪ್ತವಾಗಿ ಓದಿ ಅದನ್ನು ಮನನ ಮಾಡಿಕೊಂಡು ಅರ್ಥೈಸಿಕೊಂಡು ಸೂಕ್ತವಾದಂತಹ ಸಮಯಗಳನ್ನು ತಿಳಿಸಿರೋ ಅಂಥದ್ದು. ಪ್ರಥಮವಾಗಿ ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ಹಲವಾರು ವಿಚಾರಗಳನ್ನು ನೀವು ತಿಳ್ಕೊಳ್ಳಿಕ್ಕೆ ಮತ್ತು ನಿಮ್ಮ ಕುಟುಂಬದವರು, ಬಂಧು ಮಿತ್ರರು ಕೂಡ ತಿಳ್ಕೊಳ್ಳಿಕ್ಕೆ ಅನುಕೂಲ ಆಗೋಂಥದ್ದು. ಮತ್ತು ನಾನು ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಮಾಡಲಿಕ್ಕೆ ಪ್ರೋತ್ಸಾಹವನ್ನು ಕೊಡೋ ಅಂಥದ್ದನ್ನು ನೀವು ಮಾಡ್ತೀರಾ ಅಂಥೇಳಿ ನಾನು ಮುಂದುವರಿದ ಭಾಗವಾಗಿ ಪ್ರಮುಖವಾಗಿ ಸ್ವರ್ಣಗೌರಿ ಪ್ರತಿಷ್ಠಾಪನೆಯ ಸಮಯ ಮೂಲತಃವಾಗಿ ನಾವು ಸ್ವರ್ಣಗೌರಿಯನ್ನು ಗಣೇಶ ಚತುರ್ಥಿಗೆ ಮೊದಲೇ ಮಾಡೋ ಅಂಥದ್ದು ಇರುತ್ತೆ. ನಮಗೆ ತುಂಬ ಮುಖ್ಯವಾದ ಇರೋವಂಥದ್ದು ತಿಥಿ. ತಿಥಿ ಬೇಸ್ ಮೇಲೆ ನಾವು ಹಬ್ಬಗಳನ್ನು ಆಚರಿಸುವಂಥದ್ದು. ಹಾಗಾಗಿ ಗಣೇಶ ಚತುರ್ಥಿ ತಿಥಿಯಲ್ಲಿ ಗಣೇಶನನ್ನು ಆರಾಧಿಸಿದ್ರೆ ಅದಕ್ಕೆ ಹಿಂದಿನ ದಿನವೇ, ಮೊದಲನೇ ದಿನವೇ ನಾವು ಗೌರಿಯನ್ನು ಆರಾಧನೆಯನ್ನು ಮಾಡೋವಂಥದ್ದು. ಇದಕ್ಕೆ ಪ್ರಮುಖವಾಗಿ ಸ್ವರ್ಣಗೌರಿ ಪ್ರತಿಷ್ಠಾಪನೆಗೆ ಸೂರ್ಯೋದಯದ ಸಮಯದಲ್ಲಿ ನಮಗೆ ತುಂಬ ಮುಖ್ಯವಾಗಿ ಸೂರ್ಯೋದಯ ಸಮಯ 6:10ಕ್ಕೆ ಶುಕ್ರವಾರ ಸೆಪ್ಟೆಂಬರ್ 6ನೇ ತಾರೀಕು ಗೌರಿ ಗಣೇಶ ಗೌರಿ ಪ್ರತಿಷ್ಠಾಪನೆ ಸಮಯ ಆಗಿರುತ್ತೆ. ಈ ದಿನಾಂಕದಲ್ಲಿ 6/9/2024 ಈ ದಿನಾಂಕದಲ್ಲಿ ನಾವು ಸ್ವರ್ಣಗೌರಿ ಪ್ರತಿಷ್ಠಾಪನೆಯನ್ನು ಮಾಡೋ ಅಂಥದ್ದು ಸೂರ್ಯೋದಯದ ಸಮಯದಲ್ಲಿ ಬೆಳಗ್ಗೆ 6 ಗಂಟೆಯ ಸಮಯದಲ್ಲಿ ಸೂರ್ಯೋದಯ ಆಗೋವಂಥದ್ದು. 6:10ರಿಂದ 6:52ರವರೆಗೆ ಸ್ಥಿರ ಸಿಂಹಲಗ್ನದಲ್ಲಿ, ಸಿಂಹರಾಶಿಯೇ ಬಂದು ತುಂಬ ಸ್ಥಿರವಾದಂತಹ ರಾಶಿಯಾಗಿದ್ದು ಆ ರಾಶಿಯ ಮೇಲೆ ಸೂರ್ಯನ ಮುಂಜಾನೆಯ ಕಿರಣಗಳು ಬೀಳೋದ್ರಿಂದ, ಸೂರ್ಯರಶ್ಮಿ ಸಿಂಹರಾಶಿಯಲ್ಲಿ ಬೀಳೋದ್ರಿಂದ ಆ ರಾಶಿ ಕೂಡ ಸ್ಥಿರವಾಗಿರೋದ್ರಿಂದ ಮಂಗಳಗೌರಿ ಸ್ಥಿರವಾಗಿ ನಮ್ಮ ಮನೆಯಲ್ಲಿ ನೆಲೆಸಿ ನಮಗೆ ಸುಮಂಗಲಿತ್ವವನ್ನು, ಅಂದರೆ ಮನೆಯಲ್ಲಿರ್ತಕ್ಕಂತಹ ಹೆಣ್ಣು ಮಕ್ಕಳಿಗೆ ಸುಮಂಗಲಿಯ ಭಾಗ್ಯವನ್ನು ಕರುಣಿಸಲಿ. ತಾಯಿಯ ಸ್ವರೂಪಳಾದ ಮಂಗಳಗೌರಿ ಸ್ವರ್ಣಗೌರಿ ಸದಾಕಾಲ ತಾಯಂದಿರಿಗೆ ಆರೋಗ್ಯವನ್ನು ದಯಪಾಲಿಸಲಿ. ಎಲ್ಲ ಅಭಿಲಾಷೆಗಳು, ಆರೋಗ್ಯ, ಧನ ಕನಕ ವಸ್ತು ವಾಹನಗಳು ಎಲ್ಲದರ ಪ್ರಾಪ್ತಿಗಾಗಿ ನಾವು ಈ ಸ್ವರ್ಣಗೌರಿ ವ್ರತವನ್ನು ಈ ಸಮಯದಲ್ಲಿ ಆಚರಣೆಯನ್ನು ಮಾಡೋವಂಥದ್ದು. ನಂತರ ಮಧ್ಯಾಹ್ನ ಬರ್ತಕ್ಕಂತಹ ಅಭಿಜಿತ್ ಲಗ್ನದಲ್ಲಿ ಕೂಡ ನಾವು ಸ್ವರ್ಣಗೌರಿ ವ್ರತವನ್ನು ಆಚರಣೆಯನ್ನು ಮಾಡೋವಂಥದ್ದಿದೆ. ಪ್ರಮುಖವಾಗಿ ಇದು ನಾನು ಅಭಿಜಿತ್ ಲಗ್ನವನ್ನು ಕೊಟ್ಟಿದ್ದೇನೆ. ಇದನ್ನು ಕೂಡ ತುಂಬ ಪ್ರಶಸ್ತ್ಯವಾದಂಥವು, ಅತ್ಯಂತ ಮುಖ್ಯವಾದಂತಹ ಅಥವಾ ಅತ್ಯಂತ ಶುಭ ಫಲವಾದಂತಹ ಸಮಯ ಅನ್ನೋಂಥದ್ದಾದರೆ ನಾನು ಈ ಸಮಯವನ್ನೇ ಹೇಳೋ ಅಂಥದ್ದು. ಇದನ್ನು ಕೂಡ ಮಾಡ್ಬೋದು, ಈ ಸಮಯದಲ್ಲೂ ಕೂಡ ಮಾಡಬಹುದು. ಇದರಲ್ಲಿ 12:18ರಿಂದ 12:40ರವರೆಗೆ ಶುಭ ವೃಶ್ಚಿಕ ಲಗ್ನದಲ್ಲಿ ಮತ್ತು ಅಭಿಜಿತ್ ಲಗ್ನವೂ ಕೂಡ ಆಗಿರೋದ್ರಿಂದ ಇದು ಅತ್ಯಂತ ಶುಭಕರವಾದಂತಹ ಸಮಯ ಆಗಿರುತ್ತೆ. ಹಾಗಾಗಿ ನಾವು ಈ ಸಮಯದಲ್ಲಿ ವರಮಹಾಲಕ್ಷ್ಮಿ ಅಲ್ಲ ಸ್ವರ್ಣಗೌರಿ ವ್ರತವನ್ನು ಆಚರಣೆಯನ್ನು ಮಾಡೋವಂಥದ್ದು. ಜೊತೆಗೆ ಹಿಂದೆ ಹೇಳಿದಂತಹ ವರಮಹಾಲಕ್ಷ್ಮಿ ವ್ರತವನ್ನು ಕೂಡ ಅಭಿಜಿತ್ ಲಗ್ನವನ್ನು ಕೊಟ್ಟಿದ್ದೆ, ಬ್ರಾಹ್ಮಿ ಮುಹೂರ್ತವನ್ನು ಕೊಟ್ಟಿದ್ವಿ, ಗೋಧೂಳಿ ಸಮಯವನ್ನು ಕೂಡ ಕೊಟ್ಟಿದ್ವಿ. ಆದರೆ ಇದು ಗೋಧೂಳಿ ಸಮಯದಲ್ಲಿ ಮಾಡಲಿಕ್ಕೆ ಬರಲ್ಲ. ಆದರೆ ಗೋಧೂಳಿ ಸಮಯದಲ್ಲಿ ಸ್ವರ್ಣಗೌರಿಯನ್ನು ಪೂಜೆಯನ್ನು ಮಾಡ್ಬೋದು, ಅದು ಕೂಡ ತುಂಬ ಶುಭವಾದದ್ದೇ. ಆದರೆ ಪ್ರತಿಷ್ಠಾಪನೆಗೆ ಅದು ಸೂಕ್ತವಾದ ಸಮಯ ಅಲ್ಲ. ಜೊತೆಗೆ ಭಾದ್ರಪದ ಮಾಸದ ಶುಕ್ಲಪಕ್ಷೀಯ ತೃತೀಯ ತಿಥಿ ಮುಗಿಯೋ ಅಂಥದ್ದು ಮಧ್ಯಾಹ್ನ 3 ಗಂಟೆ ಒಳಗಡೆ. ಹಾಗಾಗಿಯೇ ನಾನು ಅಭಿಜಿತ್ ಲಗ್ನದಲ್ಲಿ ಈ ಸಮಯವನ್ನು ನಾನು ಕೊಟ್ಟಿರೋ ಅಂಥದ್ದು. 12:18ರಿಂದ 12:40 ಸಮಯಕ್ಕೆ ಹತ್ತತ್ರ 22 ನಿಮಿಷ ಇದೆ. ಈ 22 ನಿಮಿಷದಲ್ಲಿ ನೀವೆಲ್ಲ ಪ್ರತಿಷ್ಠಾಪನೆಗೆ ಸಂಬಂಧಪಟ್ಟಂತೆ ಎಲ್ಲ ವಸ್ತುಗಳನ್ನು ನೀವು ಮೊದಲೇ ರೆಡಿ ಮಾಡಿ ಇಟ್ಕೊಬೇಕು. ಮೂಲತಃವಾಗಿ ಬೇಕಾದಂತಹ ವಸ್ತುಗಳು ಏನು, ಯಾವೆಲ್ಲ ವಿಚಾರಗಳನ್ನು ನಾವು ಇಟ್ಕೊಬೇಕು, ಬಾಗಿಣದಲ್ಲಿ ಬಳಸೋಂಥ ವಸ್ತುಗಳು ಏನು, ಯಾವ ರೀತಿ ಸ್ವರ್ಣಗೌರಿ ವ್ರತವನ್ನು ಮಾಡಬೇಕು ಅನ್ನೋವಂಥದ್ದು ವಿಡಿಯೋನು ಕೂಡ ನಾನು ಮುಂದಿನ ಭಾಗಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. ಪ್ರಮುಖವಾಗಿ ಇದು ಭಾಗ 1 ಅಂತ ಹೇಳಿ ತೊಗೊಂಡಿರೋ ಅಂಥದ್ದು ಸ್ವರ್ಣಗೌರಿಯನ್ನು ಪ್ರತಿಷ್ಠಾಪನೆ ಮಾಡೋ ಅಂಥ ಒಂದು ಸಮಯ ಇದಾಗಿರುತ್ತೆ. ಮತ್ತು ಶುಕ್ರವಾರ 6ನೇ ತಾರೀಕು ಸೆಪ್ಟೆಂಬರು 2024ರ ಆ ದಿನದಂದು ಸಂಪೂರ್ಣವಾಗಿ ನಾವು ಒಂದು ಮಂತ್ರವನ್ನು ದಿನಪೂರ್ತಿ ಹೇಳೋ ಅಂಥದ್ದಿರುತ್ತೆ. ಈ ಮಂತ್ರವನ್ನು ನಾವು ಆ ದಿನದಂದು ಬೆಳಗಿಂದ ಸಂಜೆಯ ಸಮಯದವರೆಗೂ ಎಷ್ಟು ಸಾಧ್ಯವೋ ಅಷ್ಟು ಬಾರಿ ಪಠಣೆಯನ್ನು ಮಾಡೋ ಅಂಥದ್ದು. ಮಂತ್ರ ಹೀಗಿದೆ: ಓಂ ಹೈಂ ಹರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ನೋಡಿ, ಇನ್ನೊಮ್ಮೆ ಹೇಳ್ತೀನಿ. ಓಂ ಹೈಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಓಂ ಹೈಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ತ್ರಿಶಕ್ತಿ ಸ್ವರೂಪಳು ಆಗಿರತಕ್ಕಂತಹ ಲಲಿತಾ ಪರಮೇಶ್ವರಿಯನ್ನು, ತ್ರಿಮೂರ್ತಿಯ ಶಕ್ತಿಯೂ ಕೂಡ ಆಗಿರತಕ್ಕಂತಹ ಲಲಿತಾ ಪರಮೇಶ್ವರಿಯನ್ನು ಆರಾಧನೆಯನ್ನು ಮಾಡೋ ಅಂಥದ್ದು ಅಥವಾ ತಾಯಿಯ ಮಂತ್ರವನ್ನು ಜಪಿಸುವಂಥದ್ದು ತುಂಬ ಶುಭಕರವಾಗಿರೋ ಅಂಥದ್ದು. ಹಾಗಾಗಿ ಈ ಸ್ವರ್ಣಗೌರಿ ಹಬ್ಬದ ದಿನದಂದು ತ್ರಿಮೂರ್ತಿಗಳಿಗೆ ಶಕ್ತಿ ಮತ್ತು ಮೂರು ಸ್ತ್ರೀಯರು, ಲಕ್ಷ್ಮಿ, ಪಾರ್ವತಿ ಮತ್ತು ಸರಸ್ವತಿ, ಈ ಮೂರು ಹೆಣ್ಣಿನ ಶಕ್ತಿಯೂ ಕೂಡ ಆಗಿರ್ತಕ್ಕಂತಹ ಆದಿ ಪರಾಶಕ್ತಿಯ ಮಂತ್ರವನ್ನು ನಾವು ಪಠಣೆಯನ್ನು ಮಾಡೋ ಅಂಥದ್ದು ತುಂಬ ಶುಭಕರವಾಗಿರೋ ಅಂಥದ್ದು. ಹಾಗಾಗಿ ಈ ಮಂತ್ರವನ್ನು ಪಠಣೆಯನ್ನು ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತಿಳಿಸಿದಂತೆ ವ್ರತವನ್ನು ಯಾರೆಲ್ಲ ಆಚರಣೆಯನ್ನು ಮಾಡಿದ್ದೀರಾ, ಹಾಗೆ ಈ ಅದೇ ರೀತಿ ಕೂಡ ಗೌರಿ ಸ್ವರ್ಣಗೌರಿಯ ವ್ರತವನ್ನು ಕೂಡ ಆಚರಣೆಯನ್ನು ಮಾಡಿ ಎಲ್ರಿಗೂ ಕೂಡ ಗೌರಿ ಗಣೇಶದ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ತಾಯಿ ಸ್ವರ್ಣಗೌರಿ ಮತ್ತು ವಿನಾಯಕ ಎಲ್ರಿಗೂ ಕೂಡ ದೀರ್ಘ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಧನ ಕನಕ ವಸ್ತು ವಾಹನಾದಿಗಳನ್ನೆಲ್ಲ ದಯಪಾಲಿಸಿ ಸುದೀರ್ಘವಾಗಿ ಸಂತೋಷದಿಂದ ಇರುವಂತೆ ಕರುಣಿಸಲಿ ಅಂತ ಹೇಳಿಬಿಟ್ಟು ನಾನು ಸ್ವರ್ಣಗೌರಿ ಮತ್ತು ಗಣಪತಿಯನ್ನು ವಂದಿಸ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಭಾಗ ಒಂದರಲ್ಲಿ ತಿಳಿಸ್ಕೊಟ್ಟಂತೆ ಇದೇ ಗೌರಿ ಗಣೇಶ ಹಬ್ಬಕ್ಕೆ ಸಂಬಂಧಪಟ್ಟಂತೆ ಹತ್ತತ್ರ 6 ವಿಡಿಯೋಗಳನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಾಗಿಣದಲ್ಲಿ ಇಡಬೇಕಾದಂತಹ ವಸ್ತುಗಳು, ಸ್ವರ್ಣಗೌರಿ ಪೂಜೆಯ ವ್ರತವನ್ನು ಮಾಡುವಂತಹ ವಿಧಾನ, ಗಣಪತಿಯ ಪೂಜಾ ಸಮಯ, ಗಣಪತಿಯನ್ನು ಯಾವ ರೀತಿ ಆರಾಧನೆಯನ್ನು ಮಾಡಬೇಕು, ಗಣಪತಿಗೆ ಸಂಬಂಧಪಟ್ಟಂತಹ ಹಲವಾರು ವಿಚಾರಗಳನ್ನು ನಾನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. ಇದು ಭಾಗ ಒಂದಾಗಿರುತ್ತೆ, ಸ್ವರ್ಣಗೌರಿ ಪ್ರತಿಷ್ಠಾಪನೆಯ ಪೂಜಾ ಸಮಯ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಸಮಸ್ತ ಸನ್ಮಂಗಳಾನಿ ಭವಂತು.